Hey Sitaram news channel ವೀಕ್ಷಕರೇ, ನಮಸ್ಕಾರ. ಶ್ರೀಕೃಷ್ಣ ಪಾರಿಜಾತದಲ್ಲಿ ಗೊಲ್ಲತಿ ಪ್ರವೇಶವಾಗಿ ಅವಳು ಹಾಲು ಮೊಸರು ವ್ಯಾಪಾರವನ್ನು ಮಾಡ್ತಾ ಇದ್ದಾಳೆ. ಅಲ್ಲಿ ವ್ಯಾಪಾರ ಮಾಡಲಿಕ್ಕಂತ ಒಬ್ಬಳು ದೂತಿ ಬಂದಿದ್ದಾಳೆ. ಅವಳು ಹೇಗೆ ಮಾತಾಡ್ತಾ ಇದ್ದಾಳೆ ಅಂತಂದರೆ, ಆವಾಗ ಅಲ್ಲ, ಹಾಲು ಮೊಸರು ತಂದವ್ರು ನೀವೇ ಏನ್ರಿ? ಹೌದು ನಾವೇ ರೀ. ನೀವು ಹೆಂಗೆ ಕೇಳಿದ ಕೂಡಲೇ ಕೊಡ್ತೀರೇನ್ರಿ? ಅಲ್ಲ, ಕೇಳಿದ ಕೂಡಲೇ ಕೊಡ್ತೀವಿ ರೀ. ಅಲ್ರಿ, ಹಾಲು ಮೊಸರನ್ನು ಯಾಕೆ ತಂದಿದ್ದೀರಿ? ತೂತಿ ವ್ಯಾಪಾರ ಮಾಡಕ್ಕಂತ ಹೇಳಿದ್ರಲ್ಲ, ವ್ಯಾಪಾರ ಯಾಕೆ ಮಾಡ್ತೀರಿ? ತುತ್ತಿ ದುಡ್ಡಿಗಾಗಿ ಮಾಡ್ತೀವಿ. ಯಾಕೆ ದುಡ್ಡು ಎದಕ್ಕೆ ಬೇಕುವಾ? ದುಡ್ಡು ಹೊಟ್ಟಿಗೆ, ಹೊಟ್ಟಿಗೇನು ಹೊಂಕಲಿಲ್ಲ ಅಂತ ಕೇಳಿದ ತಕ್ಷಣ, ಹಾಗೆಲ್ಲ ಮಾತಾಡಬಾರ್ದಮ್ಮ. ಲೋಕದಲ್ಲಿ ಪ್ರತಿಯೊಬ್ಬರಿಗೂ ದುಡ್ಡು ಬೇಕೇ ಬೇಕು. ಯಾಕಂದರೆ ದುಡ್ಡು ಹೆಂಗೆ ಬೇಕಂತಂದ್ರೆ ದುಡ್ಡು ಇಲ್ಲದ ಜೀವನನೇ ಆಗೋದಿಲ್ಲ. ಈ ನಾಡಿನೊಳಗೆ ಎಷ್ಟೋ ಮಂದಿ ಕವಿಗಳು, ಎಷ್ಟೋ ಮಂದಿ ಸಾಹಿತಿಗಳಾಗಿದ್ದಾರೆ. ಅದರಲ್ಲಿ ಒಬ್ಬರ ಅಂತ ಈಶ್ವರಚಂದ್ರ ಬೆಟಗೇರಿ ಅವರು ಒಂದು ದುಡ್ಡಿನ ಬಗ್ಗೆ ಕವನ ಬರೆದಾರ. ಅದನ್ನು ಹೇಳ್ತೇನೆ ಕೇಳಮ್ಮ. ಹೇಗೆ? ದುಡ್ಡು ಬೇಕಲ್ಲ ಮನುಜಗೆ ಸಾಕೆಂಬುದೇ ಇಲ್ಲ, ದುಡ್ಡು ಬೇಕಲ್ಲ ಮನುಜಗೆ ಸಾಕೆಂಬುದೇ ಇಲ್ಲ, ಬದುಕಿನ ಬವಣೆ ನೀಗಲು ದುಡ್ಡು, ಬಂಗಾರವೆಂದರೆ ಬೇಕು ದುಡ್ಡು, ಬಟ್ಟೆ ಬರೆಯ ಕೊಳ್ಳಲು ದುಡ್ಡು, ಬರಗಾಲ ಪರಿಹಾರವಾಗಿದೆ ದುಡ್ಡು, ದುಡ್ಡು ಬೇಕಲ್ಲ ಮನುಜಗೆ ಸಾಕೆಂಬುದೇ ಇಲ್ಲ, ಮನೆ ಮಠ ಮಾಡಲು ಬೇಕು ದುಡ್ಡು, ಮನವನ್ನು ಹಾಳು ಮಾಡುವ ದುಡ್ಡು, ಮಂಗನ ತೆರದಿ ಕುಣಿಸುವ ದುಡ್ಡು, ಮರೀಚಿಕೆಯಾಗಿದೆ ಜಗದಲ್ಲಿ ದುಡ್ಡು, ದುಡ್ಡು ಬೇಕಲ್ಲ ಮನುಜಗೆ ಸಾಕೆಂಬುದೇ ಇಲ್ಲ, ದುಡ್ಡು ಬೇಕಲ್ಲ ಮನುಜಗೆ ಸಾಕೆಂಬುದೇ ಇಲ್ಲ. ಬಾಯಂದರೆ ಬಾರದ ದುಡ್ಡು, ಬಾಳಿಗೆ ಬೇಕು ಮಿತಿಯಲ್ಲಿ ದುಡ್ಡು, ಬಾಯಂದರೆ ಬಾರದು ದುಡ್ಡು, ಬಾಗಿಲ ಬಳಿಯೇ ದುಡಿತಕ್ಕೆ ಬಿಡ್ಡು, ಬಾಳಿಗೆ ಬೇಕು ಮಿತಿಯಲ್ಲಿ ದುಡ್ಡು, ಬಾಡದ ಹಾಗೆ ಉಳಿಯಲಿ ದುಡ್ಡು, ದುಡ್ಡು ಬೇಕಲ್ಲ ಮನುಜಗೆ ಸಾಕೆಂಬುದೇ ಇಲ್ಲ. ದೇವತ್ವ ಅಳಿಯಲು ಸಾಕು ದುಡ್ಡು, ದೇವರ ನೆನಪು ತರುವುದು ದುಡ್ಡು, ದೇವರಾಗಲು ಬೇಕಿಲ್ಲ ದುಡ್ಡು, ದೇವನ ಅಂಶವಿ ಮಾಯದ ದುಡ್ಡು, ದುಡ್ಡು ಬೇಕಲ್ಲ ಮನುಜಗೆ ಸಾಕೆಂಬುದೇ ಇಲ್ಲ, ಮನುಜಗೆ ಸಾಕೆಂಬುದೇ ಇಲ್ಲ, ಮನುಜಗೆ ಸಾಕೆಂಬುದೇ ಇಲ್ಲ ಅಂತೇಳಿ ಕವಿಗಳು ಹೇಳಿದಾರಮ್ಮ. ಖರೆ ಬಿಡಮ್ಮ, ದುಡ್ಡು ಬೇಕು, ಆದರೆ ದುಡ್ಡ ಸರ್ವಸ್ವ ಅಲ್ಲ. ಯಾಕಂದ್ರೆ ದುಡ್ಡು ಭಾಳ ಆದರೂ ಕೂಡ ನೆಮ್ಮದಿನ ಆಗ್ತೈತಿ. ಎಷ್ಟು ಬೇಕು ಅಷ್ಟೇ ಜೀವನಕ್ಕೆ ದುಡ್ಡು ಬೇಕು. ಇಲ್ಲಿ ಬಿಡಮ್ಮ, ಈಗ ನೀವು ಹಾಲು ಹೆಂಗೆ ಕೊಡ್ತೀರಿ? 5 ರೂಪಾಯಿ ಸೇರ, ಈಗ 50 ರೂಪಾಯಿ ಸೇರಿಗೆ ಹಾಲು ಕೊಡ್ತೀನಿ. ಮುಂದೆ ಬೆಣ್ಣೆ ಹೆಂಗೆ ಕೊಡ್ತೀರಿ? ಮೊದಲು 50 ಕೊಡ್ತಿದ್ವಿ, ಈಗ 500 ರೂಪಾಯಿ ಕಿಲೋ ಬೆಣ್ಣೆ ಕೊಡ್ತೀನಿ. ರೊಕ್ಕ ಹೋಗುವಲ್ಲ ಮಾಲ್ ಚಲೋ ಇರಲಿ ಅಲ್ಲ, ರೊಕ್ಕ ಕೊಡ್ರಿ, ಆಮೇಲೆ ಮಾಲ್ ತಗೋರಿ. ಅಲ್ಲ, ಹಾಲು ಮೊಸರು ಬೆಣ್ಣೆ ಇವ್ರನ್ನ ಎಲ್ಲ ಯಾರು ಊಟ ಮಾಡ್ತಾರಪ್ಪ? ಶ್ರೀಮಂತರು ಮಾಡ್ತಾರು. ಬಡ ಊಟ ಮಾಡಂತ ಮಜ್ಜಿಗೆ ಅದಾವ, ಅವನ್ನ ಕೊಟ್ಬಿಡು. ಅಲ್ಲಮ್ಮ, ನೀವು ಇಷ್ಟೆಲ್ಲ ಹಾಲು ಮೊಸರು ಬೆಣ್ಣೆ ಎಲ್ಲ ನೀವು ತಗೊಂಡ್ರೆ ಮಜ್ಜಿಗೆ ನಾನು ಅಜಮಾಸಿ ನೋಡಿ ಕೊಡ್ತೇನಮ್ಮ.
ಅಜಮಾಯಿಸಿ ನೋಡಿ ಕೊಡ್ತಿ ಅಂದ್ರೆ ಹಂಗೆ ಕೊಡಬಾರ್ದಮ್ಮ, ಅದೊಂದು ಫಾಯ್ದೆ ಆಗೋದಿಲ್ಲ. ಮತ್ತು ನಿಮ್ಮ ವ್ಯಾಪಾರ ಹೆಂಗೆ? ನಮ್ಮದು ಭಾಳ ಫಾಯ್ದೆ, ಭಾಳ ಫಾಯ್ದೆ ಅಂದ್ರೆ ಅದು ಹೆಂಗೆ, ಅದು ಹಂಗೆ, ಇದು ಹಿಂಗೆ. ಏನು ಮಾತಾಡ್ತೀರಿ? ಮಾತಾಡ್ದಕ್ಕೆ ಅರ್ಥನೇ ಇಲ್ಲ. ನೋಡು, ದುಡ್ಡು ಇಲ್ಲದೆ ಏನೂ ಸಿಗೋದಿಲ್ಲ. ದುಡ್ಡಿದ್ರೆ ನಮ್ಮ ವ್ಯಾಪಾರ ಆಗ್ತೈತಿ, ಬೇಕಾದ ನಾನು ಕೊಡಾಕ ತಯಾರಿರ್ತೀನಿ. ನಮ್ಮ ವ್ಯಾಪಾರ ಹಿಂಗಂದ್ರೆ ಇದು ಸರಿ ಆಗೋದಿಲ್ಲ. ಅಲ್ಲಮ್ಮ, ಇದು ಎಂಥ ಗಿರಾಕಿ ತಂದಿದಿ? ಅದೇನು ಬಿಡಮ್ಮ, ಆಗೇನು ಹಾಲು ಮೊಸರು ಉಣ್ಣೋದಲ್ಲ, ಬರೀ ಎಮ್ಮೆ ಡುಬ್ಬ ನೆಕ್ತೈತದು. ಇಲ್ಲಮ್ಮ, ಇಂಥ ಗಿರಾಕಿಂದ ನಮ್ಗೆ ವ್ಯಾಪಾರ ಆಗೋದಿಲ್ಲ. ಇಲ್ಲಿ ನನಗೆ ನೋಡು, ತಾನು ಹಿಡ್ದಿದ್ರು ಕೂಡ ಮುಂದಿನ ಮನೆ ತೋರ್ಸಂತ ಹೇಳಿದಾರಮ್ಮ. ಅಲ್ಲ, ನಿಮಗೆ ವ್ಯಾಪಾರ ಮಾಡೋಕೆ ಆಗಲಿಲ್ಲ ಅಂತಂದ್ರೆ ನಂಗೆ ಮತ್ತೆ ಬೇರೆ ಯಾವ ಊರಿಗೆ ಹೋಗಬೇಕು, ಯಾವ ಊರಿಗೆ ಹೋಗಬೇಕು, ನನ್ನ ವ್ಯಾಪಾರ ಎಲ್ಲಿ ಆಗ್ತೈತಿ, ಅದನ್ನಾದರೂ ನೀವು ಹೇಳಿದ್ರಿ ಹಂಗೆ ನಾನು ಮಾಡ್ತೇನೆ. ಖರೆ ಅದ ಬಿಡಮ್ಮ. ಅಲ್ವಾ, ನೀವು ವ್ಯಾಪಾರ ಮಾಡೋರ ಯಾವ ಊರಿಗೆ ಹೋದ್ರೆ ವ್ಯಾಪಾರ ಆಕತಿ, ಎಲ್ಲಿ ಹೋದ್ರೆ ನಿಮ್ಮ ಮಾಲು ಮಾರಾಟ ಆಕತಿ ಅನ್ನೋದೆಲ್ಲ ಗೊತ್ತು. ಸುಮ್ಮನೆ ನಮ್ಮನ್ನ ಯಾಕೆ ಕೇಳ್ತೀರಿ? ನೋಡಮ್ಮ, ಹಾಗೇನಿಲ್ಲ, ಕೇಳಬೇಕಾಗ್ತದೆ. ಒಬ್ಬೊಬ್ಬರಿಗೆ ಒಂದೊಂದು ಹಾದಿ ಗೊತ್ತಿರ್ತಾವೆ. ನೋಡು, ನಾವು ಈ ಹಾದಿ ಯಾವ್ರಿಗೆ ಹೋತಂತೆ ಒಬ್ಬ ದನಕಾಯಿ ಅವನು ಕೇಳಿದ್ರು ಕೂಡ ಅವ್ನು ಹೇಳ್ತಾನೆ. ಅದಕ್ಕಾಗಿ ನೀವು ಬಿಟ್ಟರು ಕೂಡ ನನಗೆ ಬಿಡಾಕೆ ಬರೋದಿಲ್ಲಮ್ಮ. ಅಲ್ಲಿ ದೂರದಲ್ಲಿ ಕಾಣ್ತದಮ್ಮ, ಅದು ಯಾವ ಊರು? ಅದು ಚನ್ನಪಟ್ಟಣ ನೋಡ್ಯವ್ವ. ಚನ್ನಪಟ್ಟಣ ಅಂದ್ರೆ ಏನಮ್ಮ? ದುರ್ಗವನ ಭಕ್ತರು. ಏನಮ್ಮ, ದುರ್ಗಾ ಮಾತೆಯ ಭಕ್ತರು. ಏನಮ್ಮ, ಅಲ್ಲಿ ಹೋದರೆ ಅದೇ ವ್ಯಾಪಾರ ಐತೇನು? ಅಲ್ಲೇನು ಬಿಡವ, ಹಾಲು ವ್ಯಾಪಾರ ಆಗಲಿಕ್ಕಿಲ್ಲ. ಅಲ್ಲಿ ನೋಡಮ್ಮ, ಅಲ್ಲಿ ಮಿಣಕ್ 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 ಕಾಣ್ತದಲ್ಲ, ಅದು ಯಾವ ಊರು ಅಮ್ಮ? ಅದು ಗೋಕುಲ ನೋಡಮ್ಮ. ಅಮ್ಮ, ಗೋಕುಲ ಎಷ್ಟು ಚಂದ ಅದಲ್ಲಮ್ಮ. ಏನ ಚಂದ ಕಾಣಿಸ್ತೈತಿ ಈ ನಗರ ದೂತೆ ನೋಡ ಗೋಕುಲ. ಏನ ಚಂದ ಕಾಣಿಸ್ತೈತಿ ಈ ನಗರ ದೂತೆ ನೋಡ ಗೋಕುಲ. ಗೋಕುಲ ಕಟ್ಟಿಸಿದ ಅರಸ ಇರುವನು ತಾಬಲು ಸರಸ. ಗೋಕುಲ ಕಟ್ಟಿಸಿದ ಅರಸ ಇರುವನು ತಾಬಲು ಸರಸ. ಏನ ಗಂಭೀರ ಎಂಥ ಸುಂದರ, ಏನ ಗಂಭೀರ ಎಂಥ ಸುಂದರ, ಏನ ಚಂದ ಕಾಣಿಸ್ತೈತಿ ಈ ನಗರ ದೂತೆ ನೋಡ ಗೋಕುಲ. ಏನ ಚಂದ ಕಾಣಿಸ್ತೈತಿ ಈ ನಗರ ಏನ ನೋಡ ಗೋಕುಲ. ದೂತೆ ನೋಡ ಗೋಕುಲ, ದೂತೆ ನೋಡ ಗೋಕುಲ. ಅಮ್ಮ, ಗೋಕುಲ ನೋಡೋದಕ್ಕೆ ಎಷ್ಟು ಚಂದ ಕಾಣಿಸ್ತದಮ್ಮ. ಹೌದಮ್ಮ, ಅದು ಪರಮಾತ್ಮ ಇರುವಂಥ ಸ್ಥಾನ. ಗೋಕುಲ ಅಂತಂದರೆ ಅಲ್ಲಿ ಗೋ ಒಂದು ಸಾತ್ವಿಕ ಜನರು ಇರ್ತಾರೆ. ಅಲ್ಲಿ ಅಂಥ ಒಂದು ಪರಮಾತ್ಮ ಅಲ್ಲಿ ಯಾವಾಗಲೂ ನೆಲೆ ನಿಂತಿರ್ತಾನೆ, ಅದಕ್ಕೆ ಗೋಕುಲ ಅಂತಾರೆ. ಹಾಗಮ್ಮ, ಗೋ ಅಂದರೆ ಆಕಳು, ಕುಲ ಅಂತಂದ್ರೆ ಸಮೂಹ ಅಂತದಲ್ಲ. ಹೌದಮ್ಮ, ಆಕಳು ಸ್ವಭಾವದಂಥ ಜನರಿಗೆ ಸಾತ್ವಿಕರು ಅಂತಾರೆ. ಹಾಗಾದ್ರೆ ಅಲ್ಲಿ ಯಾವ್ಯಾವ ಓಣಿಗಳದಾವಮ್ಮ? ನೋಡಮ್ಮ, ಇಲ್ಲಿದ್ದಂಗನ ಅಲ್ಲಿ ಅದಾವ, ಹೇಗೆ ತಿಳಿಲಿಲ್ಲ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಅಲ್ಲಿಯೂ ಕೂಡ ನಾಲ್ಕು ಪ್ರಕಾರದ ಜನ ಅದಾರೆ. ತುತೆ ಬ್ರಾಹ್ಮಣ ಅಂದ್ರೆ ಏನು?
ನೋಡಮ್ಮ, ನೋಡ್ತಾಯಿ, ಕೇವಲ ಬ್ರಾಹ್ಮಣ ಅಂತಂದರೆ ಜಾತಿಗೆ ಸೀಮಿತವಾಗಿ ಇಲ್ಲ. ಅಂದರೆ ಯಾರು ಬ್ರಹ್ಮಜ್ಞಾನ ಬಲ್ಲವರು ಅವರೇ ಬ್ರಾಹ್ಮಣರು ಅಂತ ತಿಳ್ಕೊಬೇಕಮ್ಮ. ಮುಂದೆ ಕ್ಷತ್ರಿಯರಂದರೆ ಹೇಗಮ್ಮ? ಹುಟ್ಟಿನಿಂದ ಶೂರರಾಗಿ, ಯುದ್ಧ ಕಲೆಯಲ್ಲಿ ನಿಪುಣರಾಗಿ, ರಾಜತಂತ್ರವನ್ನು ಬಲ್ಲಂತಹ ಆಡಳಿತವನ್ನು ನಡೆಸತಕ್ಕಂಥ ಶಕ್ತಿಯುಳ್ಳವರೇ ಕ್ಷತ್ರಿಯರಮ್ಮ. ಇನ್ನು ವೈಶ್ಯರು ಅಂದರೆ ಯಾರಮ್ಮ? ನೋಡಮ್ಮ, ಈ ಲೋಕ ನಡಿಬೇಕಾದರೆ ಕಾಯ ವಾಚ ಮನಸ ಪರಿಶುದ್ಧರಾಗಿ ವ್ಯಾಪಾರ ಉದ್ಯೋಗಗಳನ್ನು ಮಾಡಿ ಸರ್ವರಿಗೂ ಸುಖವಾಗಲಿ ಅನ್ನುವಂಥ ದೃಷ್ಟಿಯಿಂದ ಸಮಾನ ಭಾವದಿಂದ ವ್ಯಾಪಾರ ಉದ್ಯೋಗಗಳನ್ನು ಯಾರು ಮಾಡ್ತಾರೋ ಅವರೇ ವೈಶ್ಯರಂತ ಕರೆಸ್ಕೊತಾರಮ್ಮ. ಇರ್ಲಿ ಬಿಡಮ್ಮ, ಶೂದ್ರಂತ ಯಾರಮ್ಮ? ನೋಡ್ತಾಯಿ, ಈ ಎಲ್ಲ ವರ್ಗಕ್ಕಿಂತಲೂ ಸರ್ವಶ್ರೇಷ್ಠರಾದವರು ಶೂದ್ರ ಜನಾಂಗದವರು. ಯಾಕಂತಂದರೆ ಪರಮಾತ್ಮನನ್ನು ಕಂಡು ಲೋಕ ಕಲ್ಯಾಣಾರ್ಥವಾಗಿ ಈ ಮೂರು ವರ್ಗಗಳ ಸೇವೆಯನ್ನು ಮಾಡ್ತಕ್ಕಂಥವ್ರು ಇವರು. ಇವರು ಮಾಡ್ತಕ್ಕಂಥ ಕಾರ್ಯ ತಂದೆ ತಾಯಿ ಯಾವ ಪ್ರಕಾರ ಮಕ್ಕಳನ್ನು ಜೋಪಾನ ಮಾಡ್ತಾರೋ ಹಾಗೆ ಸಮಾಜ ಎನ್ನುವಂಥ ಶಿಶುವನ್ನು ಪ್ರೀತಿಯಿಂದ ಜೋಪಾನ ಮಾಡ್ತಕ್ಕಂಥವ್ರು ನಮ್ಮ ಶೂದ್ರ ಜನಾಂಗದವರು. ಇವರು ತವರ ಪರೋಪಕಾರವನ್ನೇ ಧ್ಯೇಯವನ್ನಾಗಿರಿಸಿಕೊಂಡು ಇವರು ಕಾರ್ಯ ಮಾಡುವುದು ಪರಮಾತ್ಮನಿಗೂ ಪ್ರಿಯ ಹಾಗೂ ಲೋಕದಲ್ಲಿ ಕೂಡ ಎಲ್ಲರೂ ಇವರನ್ನು ಕೊಂಡಾಡ್ತಾರಮ್ಮ. ಇವೆಲ್ಲ ನಾಲ್ಕು ಪ್ರಕಾರದಂಥ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಹೀಗೆ ನಾಲ್ಕು ಪ್ರಕಾರದ ಜನರು ಕೂಡ ಆ ಗೋಕುಲದಲ್ಲಿ ಇದ್ದಾರಮ್ಮ. ಅಮ್ಮ, ಈ ನಾಲ್ಕು ಓಣಿಗಳಲ್ಲಿ ನನ್ನ ಹೈನ ಊಟ ಮಾಡೋರು ಯಾರಮ್ಮ? ಏನು ಮಾತಾಡ್ತೀಯಮ್ಮ? ಹಾಗಲ್ಲ, ನನ್ನ ಹೈನ ಅಂತಂದ್ರೇನು? ನಾನು ತಂದಂಥ ಹಾಲು, ಮೊಸರು, ಬೆಣ್ಣೆ ಯಾರು ಊಟ ಮಾಡ್ತಾರೋ ಅಂತ ಕೇಳಿದ್ದೀನಿ. ಅಲ್ಲ, ನಿನಗೆ ಗೊತ್ತಿರ್ತೈತಲ್ಲ ನಾ ಎಲ್ಲಿ ಹೋಗ್ಬೇಕನ್ನೋದು. ಹಾಗಾದ್ರೆ ಜೊತೆ ನಾನು ವ್ಯಾಪಾರ ಮಾಡ್ಲಿಕ್ಕೆ ಹೋದ್ರೆ ಆ ಬ್ರಾಹ್ಮಣರ ಓಣಿಗೆ ಹೋಗ್ತೀನಿ. ಹಾಂ, ಒಳ್ಳೆ ಮೆಟ್ಟನ್ನು ಹುಡುಕಿದಲ್ಲ, ಯಾಕೆ ನೋಡುವ, ಹೊಲ ಮನೆ ಹೋದರೂ ಕೂಡ ಹೈನ ಊಟ ಮಾಡೋರಂದ್ರೆ ಬ್ರಾಹ್ಮಣರೇ. ಇರಲಿ ಬಿಡಮ್ಮ, ಯಾರಾದರೂ ಕೂಡ ಹಾಲ ಊಟ ಮಾಡ್ತಾರೆ. ಆದ್ರೆ ಮೊದಲಿಂದಲೂ ಅವರು ಹಾಲು ಹೈನು ವ್ಯಾಪಾರ ಮಾಡಿದ್ರು ಅಲ್ಲೇ ಬ್ರಾಹ್ಮಣರ ಓಣೆಯಲ್ಲೇ ಇದೆ, ಅದಕ್ಕೆ ನಾ ಅಲ್ಲೇ ಹೋಗ್ತೀನಿ. ಅಂದ್ರೆ ಬ್ರಾಹ್ಮಣರಂತಂದ್ರೆ ಹೇಗಂತೀವ ನೀನು? ನೋಡು, ಪರಮಾತ್ಮನ ಈ ದಿವ್ಯ ಶರೀರದಿಂದ ಬ್ರಾಹ್ಮಣ ಅಂದ್ರೆ ಬ್ರಹ್ಮತತ್ವವನ್ನು ಬಲ್ಲವರ ಅಂತ ಬ್ರಾಹ್ಮಣರು ಹುಟ್ಟಿದಾರ ಅಂತ ಪ್ರತೀತಿದಮ್ಮ. ಹಾಗೆ ಭುಜದಿಂದ ಪರಾಕ್ರಮಿಗಳ ಅಂತ ಕ್ಷತ್ರಿಯರು ಹುಟ್ಟಿದಾರಂತ ಹೇಳ್ತಾರಮ್ಮ. ಮುಂದೆ ಈ ಟೊಂಕದಿಂದ ವ್ಯವಹಾರ ಚತುರ ಅಂತ ವೈಶ್ಯರು ಹುಟ್ಟಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಸರ್ವ ಕಾರ್ಯಕ್ಕೂ ಆಧಾರವಾದ ಪಾದಗಳಿಂದ ಸೇವಾ ಬುದ್ಧಿಯುಳ್ಳವರು, ಭಗವಂತನಿಗೆ ಹೆಚ್ಚು ಪ್ರಿಯರಾದಂಥವರು ಶೂದ್ರ ಜನಾಂಗದವರು ಹುಟ್ಟಿದ್ದಾರೆ ಅಂತೇಳಿ ಒಂದು ಪ್ರತೀತಿ ಇದೆ ಅಮ್ಮ. ಹಾಗೆ ನಾವು ಈ ದೈವಾಧೀನಂ ಜಗತ್ತಂ ಮಂತ್ರಾಧೀನಂ ದೈವತಂ ಬ್ರಾಹ್ಮಣಾಧೀನಂ ಮಂತ್ರಂ ಬ್ರಾಹ್ಮಣೇ ಮಮ ದೇವತಾ ಅಂತ ಶ್ರುತಿ ಕೂಡ ಸಾರ್ತದಮ್ಮ. ಅಂದ್ರೇನು, ಈ ಜಗತ್ತು ಪರಮಾತ್ಮ ಅಧೀನದಲ್ಲಿ ನಡೆದ. ಇದನ್ನೇ ನಾವು ಇಲ್ಲಿ ಏನಾರ ಮಾಡ್ತೀವಿ ಅಂದ್ರೆ ನಮ್ಮ ಕಡೆಯಿಂದ ಏನೂ ಸಾಧ್ಯ ಇಲ್ಲ. ಎಲ್ಲವೂ ಪರಮಾತ್ಮನ ಆಧೀನದಲ್ಲಿ ಅವನು ಹೇಗೆ ನಡೆಸ್ತಾನೋ ಅದೇ ಪ್ರಕಾರವಾಗಿ ನಾವು ಇಲ್ಲಿ ನಡಿಬೇಕಾಗ್ತದೆ. ಸೂತ್ರಧಾರಿ ಪರಮಾತ್ಮ, ನಾವೆಲ್ಲರೂ ಜೀವಾತ್ಮರು, ಅವನು ಹೇಳಿದಂಗೆ ಕೇಳಬೇಕು. ಹಾಗಾದರೆ ಈ ಪರಮಾತ್ಮ ಯಾರ ಅಧೀನದಾನವ ಆ ಪರಮಾತ್ಮ ಮಂತ್ರದ ಆಧೀನದಲ್ಲಿದ್ದಾನೆ. ಆಯ್ತಮ್ಮ, ಈ ಮಂತ್ರ ಯಾರ ಆಧೀನದಾಗೈತಿ ನೋಡಮ್ಮ. ಬ್ರಹ್ಮತತ್ವವನ್ನು ಸದಾ ಕಾಲದಲ್ಲಿ ಚಿಂತನೆ ಮಾಡುವಂಥ ಬ್ರಾಹ್ಮಣರ ಬಾಯಲ್ಲಿ ಮಂತ್ರಗಳು ಸದಾ ನಡೀತಾ ಇರೋದಮ್ಮ. ಯಾವಾಗಲೂ ಮಂತ್ರ ಪಠಣವನ್ನು ಬ್ರಾಹ್ಮಣರು ಮಾಡ್ತಾ ಇರ್ತಾರೆ. ಮಂತ್ರ ಬ್ರಾಹ್ಮಣದ ಆಧೀನದಾಗಿದ್ದಂಗೆ ಆತಮ್ಮ. ಹೌದು ದೂತೆ, ಆದ ಕಾರಣ ಬ್ರಾಹ್ಮಣರೇ ಈ ಭೂಲೋಕದ ದೇವತೆಗಳು ಅಂತಾರಲ್ಲ, ಹಾಗಲ್ಲ ದೂತೆ. ಚಂಡಕಿ ಬಿಟ್ಟು ಜನಿವಾರ ಹಾಕ್ಕೊಂಡು ಮೈಗೆಲ್ಲ ಗಂಧ ದೆಬ್ಬಿಸಿಕೊಂಡು ತಿರುಗಾಡಿ ಅವರೆಲ್ಲ ಈ ಭೂಲೋಕದಲ್ಲಿ ಶ್ರೇಷ್ಠ ಅಂದಂಗೆ ಆತು ಅಂದಂಗೆ ಆತು. ಹಾಗಲ್ಲ ಹೇ ಚಟಿ ನೋಡು, ಏನಂತೀವ, ಎಂಥವು ಎಲ್ಲರೂ ಕೇವಲ ವೇಷ ಮಾತ್ರದಿಂದ ಬ್ರಾಹ್ಮಣರೆನಿಸಿಕೊಡೋದಿಲ್ಲ. ನೋಡಮ್ಮ, ಅಶನೋತ್ತೀಚ ಶಾಸ್ತ್ರಾರ್ಥಮಂ ಆಚಾರ್ಯ ಸ್ಥಾಪ ಯಜ್ಞವೇ ಸ್ವಯಂ ಆಚರತೆ ಸದಾಚಾರಂ ಎಂದು ಶ್ರುತಿಗಳು ಸಾರ್ತಾ ಇದ್ದಾವಮ್ಮ. ಅಂದ್ರೆ ಏನು ತಿಳಿಲಿಲ್ಲ ನನಗೆ. ಅಚನೋತೀಚ ಬ್ರಾಹ್ಮಣ ಅಂದರೆ ಹಿಂಗೆ, ಯಾರು ವೇದಾಂತ ಶಾಸ್ತ್ರಗಳನ್ನು ಓದಿಕೊಂಡು ಅವುಗಳಲ್ಲಿರುವಂಥ ನಿಜ ತತ್ವಗಳನ್ನು ಸ್ವಯಂ ಆಚರಣೆಯೊಳಗೆ ತಂದು ಇತರರಿಗೆ ಅವುಗಳನ್ನು ಬೋಧಿಸಿ ಅವರನ್ನು ತಮ್ಮಂತೆ ಇತರರನ್ನು ಉದ್ಧಾರ ಮಾಡುವಂಥ ಪವಿತ್ರ ಕಾರ್ಯವನ್ನು ಯಾರು ಮಾಡ್ತಾ ಇದ್ದಾರೋ ಅವರಿಗೆ ಬ್ರಾಹ್ಮಣರು. ಅವರು ಈ ಭೂಲೋಕದ ನಿಜ ದೇವತೆಗಳು, ಅವರೇ ಗುರುಗಳು, ಅವರೇ ಆಚಾರ್ಯ ಅಂತ ಶ್ರುತಿ ಹೇಳ್ತದಮ್ಮ. ಹಾಗಾದರೆ ಇವರು ಬ್ರಾಹ್ಮಣರ ನಾವು ಹೆಂಗೆ ಗುರ್ತಾ ಹಿಡಿದಮ್ಮ? ಮಾರುತಿ ದೇವರ ಗುಡಿ ಮುಂದೆ ಏನಿರ್ತದಮ್ಮ? ಒಂದು ಸ್ತಂಭ. ಹೌದು, ಮಾರುತಿ ಶ್ರೀರಾಮನ ಭಕ್ತ. ಅದರಂತೆ ಬ್ರಾಹ್ಮಣರ ಮನೆಗಳ ಮುಂದೆ ಏನಿರ್ತದಪ್ಪ ಅಂದ್ರೆ ಒಂದು ತುಳಸಿ ಕಟ್ಟಿರ್ತದೆ. ಅದಕ್ಕಾದ್ರೆ ಅದ ಗುರ್ತಾ ಹಿಡಿದು ನಾನು ಗೋಕುಲಕ್ಕೆ ಹೋಗಿಬಿಡ್ಲಿ ನಮ್ಮ. ಹೌದಮ್ಮ, ಆ ಗೋಕುಲಕ್ಕೆ ಹೋಗ್ಬೇಕಾದ್ರೆ ನೀನು ಊರೊಳಗೆ ಪ್ರವೇಶ ಮಾಡಿ ಅಂತಂದ್ರೆ ಮೊದಲು ಹನುಮಂತ ದೇವ್ರ ಗುಡಿ ಹತ್ತದ, ಮುಂದೆ ಸ್ವಲ್ಪ ಒಂದು ಹೋದರೆ ತುಳಸಿ ಕಟ್ಟಿರೋದಕ್ಕೆ ಬ್ರಾಹ್ಮಣರ ಮನೆಗೆ ಇರ್ತಾವೆ, ಅದೇ ಬ್ರಾಹ್ಮಣರನ್ನು ತಿಳ್ಕೊಂಡು ಹೋಗ್ಬಿಡ್ಬೇಕಮ್ಮ. ಅಲ್ಲಮ್ಮ, ಅಲ್ಲಿ ಯಾರಾದರೂ ಕಾಡಿ ಬೇಡವರು ಯಾರದಾರೇನಮ್ಮ? ಯಾಕವ್ವ ಇದು ವಿಚಾರ ನನಗೆ ಬಂತು? ಅಲ್ಲಮ್ಮ, ನನ್ನ ವ್ಯಾಪಾರ ಬೇಕಾದ ಸುರುಳಿತ ಆಗಬೇಕಲ್ಲ, ಅದು ಕರೆಯದು ಬಿಡು. ನೋಡುವ, ಒಬ್ಬ ಮಾತ್ರ ಅದಾನು, ಸುಂಕದ ಸುಬ್ಬಣ್ಣನ ಮಗ ರುಬ್ಬಣ್ಣ ಅಂತ ಒಬ್ಬ ಅದಾನ ನೋಡು. ಅವ್ವ ಗೋಪಾಲೇನ ತೂತೆ, ಈ ಗೊಲ್ತವ ಯಾವಾಗಲೂ ಅವನ ಗಜ್ಜಿಗೆ ಸಿಕ್ಕಂಕ ಅಂತಳಲ್ಲ, ಹಾಗಲ್ಲ. ಅಲ್ಲ, ಗೋಪಾಲನ ಹೆಸರಿಗೆ ಗೊತ್ತೈತಿ ನೋಡಿ, ಇರ್ಲಿ ಬಿಡು. ಅವನ ಮೂರ್ತಿ ಸಣ್ಣದಿದ್ರು ಕೂಡ ಕೀರ್ತಿ ಭಾಳ ದೊಡ್ಡದೈತೆ ಅಂದ ಕೂಡಲೇ ಎಲ್ಲರಿಗೂ ಗೋಪಾಲಂದ ಎಲ್ಲರಿಗೂ ಗೊತ್ತೈತಿ. ಅವನು ಬಾಲಕೃಷ್ಣನ ಅವತಾರ ಎಲ್ಲ ಗೊತ್ತೈತೆ ಎಲ್ಲರಿಗೆ. ಹೌದು ದೂತೆ, ಅವನ ಕೀರ್ತಿ ಕೇಳಿದೇನಿ, ಅವ್ನು ನಾನು ನೋಡಿಲ್ವ, ಅಲ್ಲಿ ಹೋಗ್ಬೇಕಂತ ಮಾಡಿದ್ದೇನೆ. ಏ ದೂತೆ, ನೀವು ಹಿಂದೆ ಹೋಗಿಲ್ಲ ಪಜೀತಿ ಹೇಳಿರಿಕಿಗೆ ಅಂತ ನೋಡು. ಒಮ್ಮೆ ನಾ ಬದ್ನಿಕಾಯಿ ಬುಟ್ಟಿ ತೊಗೊಂಡು ಹೋಗಿದ್ನಿವ, ಆಕೆ ಅಲ್ಲಿ ಹೋಗಿ ಅವ್ರ ಓಣ್ಯಾಗ ಬದ್ನಿಕಾಯಿರು ಅಂತ ನಾನು ಕುಯ್ದಾಗ ಬಂದು ಏಕದಮ್ಮ ಬಂದ ನನ್ನ ಮುಂದೆ ಕೂತ್ಬಿಟ್ಟವ. ಯಾರು? ಗೋಪಾಲ. ಅವ್ವ ಅಂದ, ನಾನು ಕರಿಸೀರೆ ಇಟ್ಟಿದ್ನಿ, ಒಪ್ಪು ಹಂಗ ಹಸಿರು ಕುಬ್ಸ ತೊಟ್ಟಿನಿ, ಬದ್ನಿಕಾಯಿ ಬುಟ್ಟಿ ತಲೆ ಮೇಲೆ ಹೊತ್ತೀನಿ, ಗೋಕುಲದ ಪೇಟೆಗೆ ಉಂಟ ಬದ್ನಿಕಾಯಿರು ಅಂಥೇಳಿ ಒದರಿಕೋತ ನಾನು ಹೋಗುವಾಗ ಯವ್ವ, ಅವ್ನು ನನ್ನ ದಣಿ ಕೇಳಿದ ರೈ ರೊಟ್ಟಂತೆ ಬುಟ್ಟಿ ಬಂದು ಬಂದು ಕುಂತು ಬಿಟ್ಟು ನೋಡುವ. ಮುಂದೇನಾಯ್ತಮ್ಮ? ಏನಾಗ್ತದೆ ಬಿಡವ್ವ, ನನ್ನ ಬದ್ನೆಕಾಯಿ ಬುಟ್ಟಿನ ಚಿಪ್ಪಾಡಿ ಮಾಡಿದ, ನನ್ನ ಮೈ ಮೇಲೆ ಬರಾಕ್ ಹತ್ತಿದವ. ತುತಿ ಏನಂದೆ ಮನೆ ನಾವು ಗೋಪಾಲ್ಗ, ಈ ಹುಡುಗ ನಾ ಮುದುಕಿದನೋ ಅಂತೇಳಿ. ಅದು ಏನೇ ಇರಲಿ ಅಂತಂದ. ಮುದುಕಿರು ಏನೇ ಇರಲಿ ನೀ ಬೇಕು ನನಗಂದ. ನಂತರ ನನ್ನ ಹರಿದ ಹಿರಿಕಾಯಿ ನುಗ್ಗಿಸಿ ನುಗ್ಗಿಕಾಯಿ ಮಾಡಿದ. ನನ್ನ ಬುಟ್ಟಿ ಎಲ್ಲಿ ಹೋಯ್ತು, ಸಿಂಬೆ ಹೋಯ್ತು, ಅಲ್ಲೇ ಬಿಟ್ಟು ಬಂದೇನು ನೋಡುವ, ಹಂಗಾಗೈತಿ. ಅಷ್ಟು ಬೆರಿಕಿದ ನಮ್ಮ ಗೋಪಾಲಕೃಷ್ಣ. ತೂತೆ ಅವನ ಅಲ್ಲಿ ಹೋದ್ರೆ ನನಗೂ ಹಿಂಗೆ ಮಾಡ್ತಾನಂತಂದು. ಏನು ನನಗೇನು ಗೊತ್ತಿಲ್ಲವ್ವ, ನಾ ಹೋದಾಗ ನನ್ನ ಫಜೀತ ನನಗೆ ಹೇಳಿನಿ ಅವ್ವ. ನೋಡು, ಅಲ್ಲಿ ಅವಂಗೆ ಕೊಡೋದು ಕೊಟ್ರೆ ನಾನೇನು ಮಾಡ್ತಮ್ಮ? ಹಂಗಲ್ವ, ಅವ ಕೇಳಿದ್ದು ನೀ ಕೊಡೋದು ಕೊಟ್ಟೆ ಅಂತಂದ್ರೆ ನಿನ್ನೇನು ಮಾಡ್ತಾನೋ, ಇನ್ನೂ ಮಾಡೋದಿಲ್ಲ. ಹಾಗಾದರೆ ಆ ತುಂಟ ಬಾಲಕೃಷ್ಣನ ಮುದ್ದು ಬಾಯಿಗೆ ನನ್ನ ಬೆಣ್ಣೆಯನ್ನು ಒರೆಸಿ ನನ್ನ ಹೈನ ವ್ಯಾಪಾರ ಮಾಡಿಕೊಂಡು ಬರ್ತೇನೆ ನೋಡು ದೂತೆ. ಹಂಗಾರೆ ದೂತೆ ಗೋಕುಲಕ್ಕೆ ಹೋಗ್ಬೇಕಮ್ಮ. ಹೌದಮ್ಮ, ಹೊತ್ತಾಗೈತಿ, ಯಾಕೆ ಹೋಗು ನಮ್ಮ ಬೇಗ, ಅಲ್ಲಿ ಹೋಗಿ ಮುಟ್ಟಬೇಕಲ್ಲ. ಮತ್ತು ಗೋಕುಲಕ್ಕೆ ಹೋಗ್ಬೇಕಾದ್ರೆ ಹೆಂಗೆ ಹೋಗೋದಮ್ಮ? ಅಲ್ಲ ನಿನಗೆ ಗೊತ್ತಿಲ್ಲ ಹೆಂಗೆ ಹೋಗೋದು, ಹಂಗೆ ಟಿಪ್ ಟಾಪ್ ಹೋಗೋದುವಾ. ಏನು ಹುಚ್ಚಿಟ್ವಿ, ಟಿಪ್ ಟಾಪ್ ಅಂದರೆ ಏನು? ಅದು ಶೃಂಗಾರದಿಂದ ಹೋಗ್ಬೇಕಮ್ಮ. ಶೃಂಗಾರ ಅಂದರೆ ಏನು? ಒಳ್ಳೆ ಡೌಲಾಗಿ ಹೋಗೋದು ಪುನಃ. ಡೌಲ್ ಅಂದರೆ ಏನು? ಡೌಲ್ ಅಂದರೆ ಒಳ್ಳೆ ಚಂದಾಗಿ ಹೋಗೋದು. ದೂತೆ ಚಂದಾಗಿ ಹೋಗೋದು ಅಂದ್ರೆ ಒಳ್ಳೆ ಮಸ್ಲೆ ಹೋಗೋದ್ವಾ, ಮಸ್ಲೆ ಅಂದರೆ ಶಿಸ್ತ್ಲೆ ಹೋಗೋದುವ. ಇಲ್ಲಿ ಬಿಡುತ್ತೆ ನೋಡು, ಈಗ ನಾ ಅಲ್ಲಿ ಹೆಂಗೆ ಹೋಗ್ಬೇಕನ್ನೋದನ್ನ ಹೇಳ್ತೇನೆ. ಭರ್ಜರಿ ಭರ್ಜರಿ ಪೀತಾಂಬರ ಉಟ್ಟುಕೊಂಡು, ಮೊಗ್ಗೆ ಕುಪ್ಪಸವನ್ನು ತೊಟ್ಟುಕೊಂಡು, ಮುತ್ತಿನ ಮತ್ತಿಷ್ಟ ಆಭರಣಗಳನ್ನು ಹಾಕಿಕೊಂಡು, ತಲೆಯ ಮೇಲೆ ಬಟ್ಟೆಯನ್ನು ಹೊತ್ತುಕೊಂಡು ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ನಾನು ಅಲ್ಲಿ ಹೋಗ್ತೇನಮ್ಮ. ಆಗಲಿ ತಾಯಿ, ಹೋಗಿ ಬಾರಮ್ಮ. ಚಂದ್ರಗಾವಿಯ ನುಟ್ಟು ಗುಂಡ ಮೂತನು ಕಟ್ಟಿ ಪೆಂಡೆದರುಳಿಯಲಿ ಕಾಲಿಗೆ ನಡೆದಾಳು. ಚಂದ್ರಗಾವಿಯ ನುಟ್ಟು ಗುಂಡ ಮೂತನು ಕಟ್ಟೆ ಪೆಂಡದರುಳಿಯನು ನಡೆದಾಳ. ಆ ಹೋ ತಾಯ, ನಾನಿನ್ನು ಗೋಪಾಲಕೃಷ್ಣನ ಕಾಣುವುದಕ್ಕಾಗಿ ಹೋಗಿ ಬರ್ತೇನೆ. ಸರ್ವರಿಗೂ ನಮಸ್ಕಾರ.